ಸಿನಿಮಾ ಮಾಡುವಾಗ ನಿಮಗೆ ಅಂದರೆ ಇವಾಗ ನಿಮ್ ನೀವು ಕಷ್ಟಪಡ್ತಿರೋದು ಏನೂ ಇಲ್ಲ ಆ್ಯಕ್ಚುಲಿ, ಅಷ್ಟು ಕಷ್ಟಪಟ್ಟಿದ್ದೀರಾ ಊರ ಕಡೆ, ಅಷ್ಟು ಕೆಲಸ ಮಾಡಿದ್ದೀರಾ.
ಹ್ಞೂ
ಸೊ ಯಾವ್ದಾದ್ರು ಸೀನ್ ನಿಮ್ಗೇನಾದ್ರು ಇದಾಯ್ತಾ, ಟಚ್ ಆಯ್ತಾ, ಈ ಥರ ನಾನು ಕಷ್ಟಪಟ್ಟಿದ್ದೀನಿ, ಈ ಥರ ನಾನು ಮಾಡಿದ್ದೀನಿ,
ಐತೆ ಐತ್ರಿ, ಮತ್ತು ಕಷ್ಟ ಬಿಟ್ಟದ್ದ ಅದ್ರಾಗ ಮಾಡೈತಲ್ಲ ರೀ.
ಸೇಮ್ ಹೇಗಿದೆ ಲೈಫು ಹಾಗೆ ತೋರಿಸಿದಾರೆ.
ಹ್ಞೂ ಸಾಲ ಪಾಲ ಮಾಡಿ ಅದ್ರಾಗ ನಾನು ನೊಂದ್ಕೊಂಡು ಬೆಂದ್ಕೊಂಡು ಅಷ್ಟ್ರಕ್ಕೆ ಮಗ ಇರ್ತಾನೆ.
ಹಾಂ ಮಾಡೋದು. ಹೌದು
ನಾವು ಮಾಡಿದ ವ್ಯಾಪಾರಕ್ಕೆ ಅವ್ರು ಸೇರಂಗಿಲ್ಲ. ಈ ಥರ ಕಷ್ಟ ಐತ್ರಿ ಅದ್ರಾಗ.
ಹೌದು.
ಅಳೋದೈತಿ, ಖುಷಿದೈತಿ. ಅಣ್ಣ ತಂಗಿ ಪಿಕ್ಚರ್ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಹಾಂ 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 ಓಕೆ. ಮಗ ಮಗಂಗೆ ಮದುವೆ ಆಯ್ತಾ?
ಇನ್ನೂ ಇಲ್ಲ ರೀ ಮಗನ ಮದುವೆ.
ಇನ್ನೂ ಇಲ್ಲ, ಇನ್ನು ಓದ್ತಾ ಇದ್ದಾನೆ ಮಗ.
ಹ್ಞೂ
ಹಾಂ ಓಕೆ. ಅವ ನೀವು ಹೇಳ್ರವ್ವ, ನಿಮ್ಗೇನು ಅನಿಸ್ತೈತೆ? ಸೊ ಹೆಂಗೆ ಈಗ ನೋಡಿ ಸಿನಿಮಾ ಮಾಡಕತ್ತೀರಿ ಈಗ ಇಷ್ಟು ವರ್ಷ ಆದಮೇಲೆ, ನಿಮ್ಮ ಮುಂದೆ ಏನಾರು ಆಸೆ ಐತಾ ಹಿಂದೆ ಏನಾದ್ರು ಪಾರ್ಟ್ ಮಾಡಬೇಕು ಆ ಥರ ನಿಮ್ಗೇನಾದ್ರು?
ಏನು ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ರೀ.
ನಾಟಕನೂ ಮಾಡಿಲ್ಲ ಒಂದನ್ನು. ಅಷ್ಟು ಚೆನ್ನಾಗಿ ಮಾಡಿರಲ್ರಿ ಸಿನಿಮಾದಾಗ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದಿರಿ.
ಅಲ್ಲ, ಮಾ ಈ Jaishankar ಹೇಳ್ಕೊಟ್ಟಾಕ ನಾವು ಮಾಡೀವಿ ರೀ.
ಹೇಳ್ಕೊಟ್ರೆ ಮಾಡ್ಬಿಡ್ಬೋದಾ? ಈಗಿನ ಹೈಕ್ಳು ಕಷ್ಟ ಅಂತಾರ್ರಿ, ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ, ಕ್ಲಾಸ್ಗೆ ಹೋಗ್ಬೇಕು, ನಾನು ಅಲ್ಲಿಗೆ ಹೋಗ್ಬೇಕು, ಅಷ್ಟು ವರ್ಷ ಮಾಡ್ಬೇಕು, ಕಾಲೇಜ್ಗೆ ಹೋಗ್ಬೇಕು.
ನಾವು ಕಲ್ತು ಕಲಿತೇ ಇಲ್ಲ ರೀ, ಶಾಲಿನ ಕಲ್ತಿಲ್ಲ.
ಹಾಂ, ಅಷ್ಟು ನ್ಯಾಚುರಲ್ ಆಗಿ ಆಗ್ತದೆ.
ಹಂಗೆ ಸುಮ್ಮನೆ ಅವ್ರು ಹೇಳಿದಾಗ ಮಾಡೀವಿ.
ಅವ್ರು ಏನು ಹೇಳಿರೋ ಅಷ್ಟು ಮಾಡಿರಿ ಅಷ್ಟೇ.
ಹ್ಞೂ
ಹಾಂ, ಅದು ಶೆಟ್ರು ನಿಮ್ಗೆ ಗೊತ್ತಿಲ್ಲ, ಅದೇ ಅವ್ರ ಮುಂದೆ ಕುತ್ಕೊಂಡು ನಿಮ್ಗೆ ಗೊತ್ತಾಗಿಲ್ಲ ಅಷ್ಟೇ ಅವ್ರ ಪ್ರೊಡ್ಯೂಸರು.
ಗೊತ್ತಾಗಿಲ್ಲ ರೀ ನಮ್ಗೆ. ನಾನು ಅವ್ರ ಅವ್ರಂತ ನೋಡಿಲ್ಲ ರೀ ಇಲ್ಲ,
ಗೊತ್ತಾಗಿಲ್ಲ ಪಾಪ, ಏನು ತಿಳ್ಕೊಂಡ್ರಿ?
ಅಯ್ಯೋ.
ಅವ್ರು ಅಂದ್ರೆ ಅವ್ರು ನಗ್ಯಾಕ ಚಪ್ಪಲಿ ಬಿಡು ನಗಾಕತ್ತಿದ್ರು.
ಹ್ಞೂ
ನಾ ಅಷ್ಟು ವಯಸ್ಸದ ಅಮ್ಮ ಅಜ್ಜಿ ಹತ್ತು ಸಲ ಮಾಡ್ಸಂದಾಳ ಅಂತಂದು ನಗಾಕತ್ತಿರಿ ಅವ್ರು.
ಹಾಂ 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 ಹಾಂ
ಹ್ಞೂ, ನಾವು ಅವ್ರು ಏನಂದಿಲ್ಲ ರೀ
ಹಾಂ ನೋಡಿ, ಹೌದು ಮತ್ತೆ.
ಇಲ್ಲಿ ಬಂದಾಗ ಪಾಪ ನಮ್ಗೆ ಎಷ್ಟು ಮರ್ಯಾದೆ ಕೊಟ್ಟು Shivamma thanks ಹೇಳಿದ್ರು ಕಮ್ಮು.
ಪಾಪ.
ನಾ ಇಷ್ಟು ಪಿಕ್ಚರ್ ಮಾಡೀನಂದ್ರೆ ನನಗೆ ಮುಂದಾದ್ರು ಅಂದ್ರೆ.
ಹಾಂ
ಆದ್ರೆ ನಮ್ಮ ಊರಾಗ ಬಂದಾಗ ನಾವು thanks ಹೇಳಕ್ಕೆ ಹೋಗಲಿಲ್ಲ. ಇದ ಬೇಜಾರು.
ಕರ್ಕೊಂಡೋಗಿ ಈಗ, ಹಾಂ ಈಗ ಈಗ ಕರ್ಕೊಂಡೋಗಿ ಈಗ
ಅವ್ರು ಯಾಕೆ ಬರ್ತಾರೆ ಈಗ ನಮ್ಮ
ಬರ್ತಾರೆ, ಕರೆಸ್ತೀವಿ ರೀ.
ಬರ್ತಾರೆ ಬರ್ತಾರೆ, ಯಾಕೆ ಬರ ಬರ್ತಾರೆ, ಊರಿಗೂ ಬರ್ತಾರೆ, ನಾವು ಬರ್ತೀವಿ ಊರಿಗೆ, ನೋಡೋಣ
ಬರ್ರಿ
ಹ್ಞೂ ಬರ್ರಿ, ಎಲ್ಲರೂ ಬರ್ರಿ.
ಸಿನಿಮಾ ನೋಡೋಕ್ಕೆ.
ನಮ್ಮ
ಯಾರು
ಹಾಂ ಹೌದು, ರೇರಂಶನಾಳ ನಿಮ್ಮದು, ನಿಮ್ಮ ಊರೇನಾ ಅದು?
ದೇಶ ನೋಡ್ಬೇಕಾರೆ ನಾವು ಬರ್ತೀವಿ. ನಮ್ಮ ಊರಾರ ರೀ
ಹಾಂ, ಸ್ವಂತ ಊರು.
ದೂರ ಯಾರು ಅನ್ಸಣ್ರಿ.
ಇಷ್ಟರು ಫಿಲ್ಮ್ ಮಾಡಿದಾರೆ ನಮ್ಮ ಊರು ಜನನ ರೀ, ಕೊಪ್ಪಳ ಜಿಲ್ಲೆದಾರ
ಎಲ್ಲರೂ ಫುಲ್ಲು ಸಿನಿಮಾದಲ್ಲಿ ಮಾಡಿರೋರೆಲ್ಲ ನಿಮ್ಮೂರವ್ರೆ.
ನಮ್ಮ ಊರು ಜನನ ರೀ.
ಗೋ ಡೈರೆಕ್ಟ್ರು ನಿಮ್ಮೂರವ್ರೆ.
ಇವರು ಡೈರೆಕ್ಟ್ರ್ ನಮ್ಮ ಊರಾರ, Risheb Shetty ನಮ್ಮ ಊರಾರ ಅನ್ಕೊಂತೀವಿ ನಾವು.
ಹಾಂ, ಅವರು ಹಾಗೆ ಅದು ಲೆಕ್ಕ ಅದು. ಹೌದು ಅಷ್ಟೇ, ನಾವು ನಿಮ್ಮೂರವ್ರೆ.
ನೀವು ನಮ್ಮ ಊರಾರ. ನಮ್ಮ ಊರ
ಏನು ಅದೇ ಯಾವಾಗ ಕರ್ಕೊಂಡು ಹೋಗ್ತೀರಿ ನಮ್ಮ ಊರಿಗೆ? ಹಾಂ
ಯಾವ ನೀವು ಯಾವಾಗ ಬರ್ತೀವಿ ಅಂತೀರಿ? ಇವತ್ತು ಹೋಗೋಣ ನಡ್ರಿ, ನೈಟ್ ಹೋಗೋಣ್ರಿ.
ಹಾಂ ಹೋಗೋಣ ಇವತ್ತೇನೆ. ಹಾಂ,
ಮತ್ತೆ ಬೇಕಂದ್ರೆ ನಾಳೆ ನಾವು ನೈಟ್ ಹಚ್ಚಿಬಿಡ್ತೀವಿ.
ಜೂನ್ ಹದಿನಾಲ್ಕಕ್ಕೆ
ಪಿಕ್ಚರ್ ಬರ್ತೀವಿ ರೀ,
ಜೂನ್ ಹದಿನಾಲ್ಕು ಸಿನಿಮಾ ನೋಡ್ಕೊಂಡು ಹೋಗುಮ, ಸಿನಿಮಾ ನೋಡ್ಕೊಂಡು ಹೋಗುಮ.
ನೋಡ್ಕೊಂಡು ಹೋಗ್ಬಿಡಣ ರೀ, ಇಷ್ಟ್ರು ಕೂಡ ಒಟ್ಟಿಗೆ ಹೋಗ್ಬಿಡಣ.
ಹಾಂ, ಅವಾಗ
ಹೋಗಿ ನಮ್ಮದು ಊಟ ಮಾಡಿ ಬರೋಂತ್ರಿ.
ಹಾಂ ಹೌದು, ಊಟ ಮಾಡಬೇಕು.
ನಮ್ಮೂರು ನೋಡಿ. ಹ್ಞೂ ಬರ್ರಿ.
ಅದೇ ಹೇಳೋದು, ರೊಟ್ಟಿ, ಅದು ಅದು ಹೇಳಿದ್ನಲ್ಲ ಕೆಂಪು ಚಟ್ನಿ, ಅದು ಮೊಸರು
ಹ್ಞೂ ಹ್ಞೂ
ಮೊಸರು
ತಿನ್ಬೇಕದು.
ಇಲ್ಲಿ ಅಂದಾಗ ಪೇಶಲ್ ಪೇಶಲ್ ಊಟ ಅಲ್ರಿ, ಒಟ್ಟು ಗಟ್ಟಿ ಊಟ, ಗಟ್ಟಿ ಊಟ
ಹೌದೌದು, ಗಟ್ಟಿ ಊಟ ಹಂಗೆ ಅದೇ ತಿನ್ಬೇಕು. ಮುದ್ದೆ ಗಿದ್ದೆ ಮಾಡಲ್ಲಕ್ಕ ಅಲ್ಲ ನಿಮ್ಮ ಕಡೆಗೆ?
ಮಾಡಲ್ಲ, ಜೋಳದ ಮಾಡ್ತಾರೆ.
ಮಾಡ್ತೀವಿ ರೀ. ಬಿಳಿಜೋಳದ ಮುದ್ದೆ ಮಾಡ್ತೀವಿ, ರಾಗಿ ಮುದ್ದೆ ಮಾಡಲ್ಲ.
ಹಾಂ ಹಾಂ ಹಾಂ, ರಾಗಿ ಮುದ್ದೆ ಮಾಡಲ್ಲ.
ಇಲ್ಲೇ ಬಂದಾಗ ಅಂಟಿ
ಜೋಳ
ಓ, ಜೋಳ ಜೋಳದ ಮುದ್ದೆ.
ಜೋಳದ ಮುದ್ದೆ, ಬಿಳಿ ಜೋಳದ ಮುದ್ದೆ, ರಾಗಿ ಮುದ್ದೆ ತಿಂದದ್ದು ಗೊತ್ತಿಲ್ಲ ರೀ.
ಹಾಂ ಹಾಂ, ಓ ಓಕೆ ಓಕೆ.
ಜೋಳದ ಮುದ್ದೆ ರೀ, ಶೇಂಗದ್ದು ಸಾರು.
ಹಾಂ
ಪಟ್ಟು ಸಲ ಅಂಟಿಯಾರ Jaishankar ಅವ್ರ ತಾಯಿಯರು ಮುದ್ದೆ ಮಾಡಿರಿ, ಎಲ್ಲರೂ ಉಣ್ಣೋದು ನೋಡ್ತಿರ್ತೀವಂತೆ.
ಹಾಂ ಹಾಂ
ಈ ಶೂಟಿಂಗ್ನಾಗ ಹುಡುಗರು ಅವು ಬೆಂಗ್ಳೂರು ಹುಡುಗ್ರು ಉಂಡಿದ್ವು ರೀ.
ಹ್ಞೂ ಹಾಂ ಹಾಂ ಓ ಯಾವ ಯಾವ ಸಿನಿಮಾ ನೋಡಿದ್ರಿ ನೀವು ಲಾಸ್ಟು?
ಆ ಥರ ಮಾಡಿ ಉಣ್ಸಿದ್ರು ನಮ್ಮ ತಾಯಿ.
ನಾವು ಲಾಸ್ಟ್ ಅಲ್ರಿ, ನಮ್ಗೆ ಒಟ್ಟು ಸಿನಿಮಾ ಅಂತಂದ್ರೆ ಏನೋ ಹಿಂದಿನ ಐತೆ ರಾಜ್ಕುಮಾರ್.
ಥಿಯೇಟ್ರಿಗೆ ಹೋಗಿ ನೋಡಿದ್ದೆ ಯಾವ್ದು ನೆನಪಿಲ್ಲ ಯಾವುದನ್ನು?
ಇದ ಫಸ್ಟ್ ನೋಡ್ರಿ ಈಗ ನಾವು
ಥಿಯೇಟ್ರ್ ನೋಡಿದ್ದೆ ಅಂದರೆ ಸಿನಿಮಾ ನೋಡಿದ್ದೆ ಫಸ್ಟಾ?
ಥಿಯೇಟ್ರಿಗೆ ಹೋಗಿಲ್ಲ ರೀ ನಾವು.
ಶಿವಮ್ಮನ ಪಿಕ್ಚರೇ ಫಸ್ಟ್ ನೋಡಿ.
ಥಿಯೇಟ್ರಿಗೆ ಹೋಗೇ ಇಲ್ಲ ಇದುವರೆಗೂ.
ಅವಾಗ ಒಂದು ಸ್ವಲ್ಪ ಸಣ್ಣರಿದ್ದಾಗ ಹೋಗ್ತಿದ್ವಿ ರೀ, ಗದಿನಾಗ ಇದ್ದೀರ
ರಾಜ್ಕುಮಾರ್ ಸಿನಿಮಾಗಳು ಅವಾಗ. ಹಾಂ, ಇದ್ರಾಗೆ ಟಿ ವಿನಾಗ ನೋಡ್ತಾ ಇದ್ರಾ?
ನೋಡಿ.
ಯಾವ್ದು ಯಾವ್ದು ಇಷ್ಟ ನಿಮಗೆ?
ನೋಡಿ ನೋಡ್ತೀವ್ರ.
ನಾವೇನು ವಿಷ್ಣುವರ್ಧನ್, ಅಂಬರೀಷ್ ಇವೆಲ್ಲ ಹಳೆ ಪಿಕ್ಚರ್ ನೋಡೀವಿ ರೀ ನಾವು.
ಹಳೆ ಪಿಕ್ಚರ್ ನೋಡ್ತೀರಾ, ಹೊಸ ಪಿಕ್ಚರ್ಗಳು ನೋಡಲ್ಲ. ಈಗ ಈಗ ನೋಡಿ ನಿಮ್ದು ಇವಾಗ ಹೊಸ ಸಿನಿಮಾ, ಈಗ ನೀವು ನೋಡಬೇಕು, ನೀವು ನೋಡಿಸ್ಬೇಕು ಎಲ್ಲರಿಗೂ.
ನೀವು ನೋಡ್ಬೇಕ್ರಿ, ನೀವು ಖುಷಿ ಪಡಿಬೇಕು ಮೊದ್ಲು.
ನಾವು ಅದೇ ನಾವು ನೋಡಬೇಕು.
ನಾವು ನೋಡೋದು ಮೇನ್ ಅಲ್ಲಿಗೆ ನಿಮ್ಮಂಥ ಮಕ್ಕಳು, ತಂಗ್ಯಾರು, ತಾಯಾರು ಇವ್ರು ನೋಡೋದ ಮೇನ್.
ಹಾಂ ಹಾಂ, ಹೌದೌದು.
ತಪ್ಪದ ಬರ್ರಿ, ಇನ್ನು ನಾಲ್ಕು ಮಂದಿ ಕರ್ಕೊಂಡು ಬರ್ರಿ.
ಹಾಂ, ನಾಲ್ಕು ಮಂದಿ ಎಲ್ಲ ನಮ್ಮ ಫ್ಯಾಮಿಲಿ ಕಂದನ್ ಬರ್ತೇವೆ ಹೇಳ್ರಿ ಆ ಸಿನಿಮಾ ನೋಡೋಕೆ.
ಹ್ಞೂ ರೀ,
ನಮಗೂ ಭಾಳ ಇಷ್ಟ ಈ ಥರ ಸಿನಿಮಾಗಳು. ನಾವು ಹಳ್ಳಿಯವರೇ ಹೇಳಿದ್ನಲ್ಲ, ನಮ್ಮ ಕಡೆ ರಾಗಿ ಜೋಳ ಬೆಳಿತೇವೆ, ಕಡಲೆಕಾಯಿ ರಾಗಿ ಜೋಳ.
ಹೌದು ರೀ.
ಹ್ಞೂ
ಹಾಂ, ಸೇಮ್. ಸೊ ನಿಮ್ಮ ಕಡೆ ಹೆಂಗೋ ನಮ್ಮ ಕಡೆ ಹಾಗೆ.
ಹ್ಞೂ
ಹಾಂ, ಒಳ್ಳೇದು.
ನಮ್ಮಲ್ಲಿ ರಾಗಿ ಹಾಕಿದ್ರೆ ಹಾಕೋರಿ, ನಾವು ಹಾಕೋದಿಲ್ಲ ರೀ.
ಹಾಂ ಹಾಂ ಹಾಂ, ಹೌದಾ?
ರಾಗಿ ಹಾಕಿದ್ರೆ ಹಾಕೋರಿ, ಹಾಕೋದಿಲ್ಲ ನಾವು.
ಹಾಂ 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 ಹಾಂ, ಹಂಗೆ ಒಳ್ಳೇದಾಗಲಿ ಅವ್ವ ನಿಮಗೆ, ಸಿನಿಮಾ ಗೆಲ್ಲಿ.
ಹ್ಞೂ ಆಗಲಿ ರೀ, ನಮಸ್ಕಾರ.
ಸೊ ಹಿಂಗೆ ಮಾಡಿ, ಇನ್ನೂ ಚಾನ್ಸ್ ಸಿಕ್ಕಿದ್ರೆ ಹಿಂಗೆ ಕಂಟಿನ್ಯೂ ಮಾಡಿ. ಹಾಂ
ನಿಮ್ಮೆಲ್ಲರೂ ಬಂದು ನೋಡಿದ್ರೆ, ನಮ್ಮ ಪಿಕ್ಚರ್ ಓಡಿದ್ರೆ ಮತ್ತೊಂದು ಕತೆ ಬರೆದು ಹಳ್ಳಿ ಪಿಕ್ಚರ್ ಚಂದಲ್ಲ ಅಂತ ನಿಮ್ಮೆಲ್ಲರ ಬ ಆಶೀರ್ವಾದ ಇದ್ರೆ ಬಂದು ನೋಡಿದ್ರೆ ಮತ್ತು ಹೌದ್ರಿ, ಬಂದು ನೋಡಿದ್ರೆ ಬಂದು ನೋಡಿದ್ರೆ ನಮ್ಮ ಪಿಕ್ಚರ್ ಮುಂದಕ್ಕೆ ಓಡುತ್ತೆ.
ಹಾಂ ಹಾಂ. ಅಯ್ಯೋಯ್ಯೋ ಅಯ್ಯೋ, ಆಶೀರ್ವಾದ ಅಂತ ಅನ್ಬಾರ್ದು, ನಾವು ಚಿಕ್ಕ ಹುಡುಗರು. ಹಾಂ ಹಾಂ ಹಾಂ, ಖಂಡಿತ.
ಇನ್ನೂ ಒಂದು ಡೈರೆಕ್ಟ್ರ್ ಮಾಡಕ್ಕೆ ಹಚ್ತಾರೆ, ನಮ್ಮನ್ನು ಕರೀತಾರೆ.
ಹೌದು ಹೌದು ಹೌದು.
ಹ್ಞೂ ಮತ್ತು ನೋಡ್ಲಿದ್ರೆ ಏನಾಗತ್ತೆ ರೀ.
ಹಾಂ, ಹೌದು. ಒಳ್ಳೇದಾಗ್ಲಿ ಅವ್ವ ಇಬ್ಬರಿಗೂ. ಸೊ ಭಾಳ ಚೆನ್ನಾಗಿ ಮಾತಾಡಿದ್ರಿ, ತುಂಬ ಚಿಕ್ಕದಾಗಿ ಮಾತಾಡಿದ್ರು ಚೆನ್ನಾಗಿ ಮಾತಾಡಿದ್ರಿ.
ಇಬ್ಬರು ಅಕ್ಕ ತಂಗಿ ಇದ್ದಾಗ ಅದಿರಿ ಅಂತಾರೆ ಎಲ್ಲರೂ ನಮ್ಗೆ.
ಹೌದು.
ಹಾಂ ಹಾಂ, ಹೌದು, ನನಗೂ ಅಕ್ಕದಾಗಿನೇ ಅಂತ ಅನ್ನಿಸ್ತು.
ಅಕ್ಕದ ಅಲ್ಲಿ ಹಳ್ಳ್ಯಾಗ ಏನಂದ್ರೆ ಪೂರ ಹಚ್ಕೊಂತಾರೆ ರೀ ಜನರು, ನಮ್ಮ ಅಕ್ಕಾರು ನಮ್ಮ ತಂಗ್ಯಾರು ಹಿಂಗೆ ಫ್ಯಾಮ್ಲಿಯವ್ರು ಅಂತನ ಅಲ್ರಿ, ಓಣ್ಯಾಗ ಅಕ್ಕಪಕ್ಕದವ್ರು ಒಂದೇ ಮನೆಯವರಾಗಿ ಒಂದೇ ಫ್ಯಾಮ್ಲಿಯವರಾಗಿ ನಡ್ಕೊಂತಾರೆ.
ಹಾಂ ಹಾಂ, ಹೌದು. ಹಾಂ ಹಾಂ. ಕೊನೆಯದಾಗಿ ಅವ್ರ ಬಗ್ಗೆನೇ ಕೇಳ್ತೀನಿ. ಅಷ್ಟು ಸಿಂಪಲ್ ಆಗಿದ್ರು Rishebshetty ಅವರು. ಸೊ Rishebshetty ಅವ್ರ ಬಗ್ಗೆ ಒಂದು ಮಾತು ಹೇಳಿ ನೋಡುವ, ಏನಂತ ಏನು ಹೇಳ್ತೀರಿ? ಶೆಟ್ರ್ ಶೆಟ್ರ್ ಬಗ್ಗೆ, ಪ್ರೊಡ್ಯೂಸರ್ ಬಗ್ಗೆ, ದುಡ್ಡು ಹಾಕಿದವ್ರ ಬಗ್ಗೆ ಏನು ಹೇಳ್ತೀರಿ?
ಪಿಕ್ಚರ್ ಇದನ್ನ ಎಟ್ ಮಾಡಿದ್ರೆ ಡೈರೆಕ್ಟ್ರು ನಮ್ಮ Jaishankar ಅವರು, ಇದಕ್ಕೆ ಬಂಡವಾಳ ಹಾಕಿದಾರೆ Rishebshetty ಅವ್ರು.
ಹ್ಞೂ ಹ್ಞೂ, ಹೌದು.
ಹ್ಞೂ ಇದಕ್ಕೆ ಆ್ಯಕ್ಟಿಂಗ್ ಮಾಡಿದಾರೆ ನಾವು ರೀ, Chennamma ರು Sharanavva
ಹ್ಞೂ. Sharanavva Chennamma. ಹಾಂ, ಓ ಒಳ್ಳೇದಾಗಲಿ.
Sharanavva.
ಸೊ ಸಿನಿಮಾ ಅದೇ ನೋಡಕ್ಕೆ ನಾನು ಕಾಯ್ತಾ ಇದ್ದೀನಿ.
ಹಾಂ ಹಾಂ
So all the best, all the best, all the best. Thanks ಅವರ, ನಿಮಗೂ ಅಷ್ಟೇ.
ಹಾಂ welcome welcome.
ಹ್ಞೂ.
ಹಾಂ, thanks ರೀ. ಹಾಂ, ಒಳ್ಳೇದಾಗಲಿ.